ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಮತ್ತೊಂದು IPO ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಆ ಕಂಪನಿ ಯಾವುದು, ಏನ್ ಬಿಸ್ನೆಸ್ ಮಾಡುತ್ತೆ, ಕಂಪನಿಯ ಇತ್ತೀಚಿನ ಫೈನಾನ್ಷಿಯಲ್ಸ್ ಹೇಗಿದೆ, ಲಾಂಗ್ ಟರ್ಮ್ಗೆ ಕಂಪನಿಯನ್ನ ಪ್ರಿಫರ್ ಮಾಡಬಹುದಾ, ಜೊತೆಗೆ ಶಾರ್ಟ್ ಟರ್ಮ್ಗೆ ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ, ಈ ಎಲ್ಲ ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಕಂಪನಿಯನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಅನ್ಸುತ್ತೆ ಅದರ ಮೇಲೆ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರ, ಕಂಪನಿಯ ಹೆಸರು ನೋಡಬಹುದು, Unimech Aerospace and Manufacturing Limited. ಕಂಪನಿಯ ಹೆಸರಲ್ಲೇ ಏರೋಸ್ಪೇಸ್ ಅಂಡ್ ಮ್ಯಾನುಫ್ಯಾಕ್ಚರಿಂಗ್ ಇದೆ. ಸೊ ನೋಡೋಣ ಕಂಪನಿ ಏನೆಲ್ಲ ಬಿಸ್ನೆಸ್ ಮಾಡುತ್ತೆ ಅಂತ. 2016ರಲ್ಲಿ ಶುರುವಾಗಿರುವಂತಹ company Unimech Aerospace and Manufacturing Limited is engaging in the manufacturing of complex tools like mechanical assemblies, electromechanical systems and components for aero engine and airframe production. So company aero engine ಹಾಗೂ ಏರ್ ಫ್ರೇಮ್ ಪ್ರೊಡಕ್ಷನ್ ಗೆ ಸಂಬಂಧಪಟ್ಟಂತೆ ಕೆಲವೊಂದು ಕಾಂಪ್ಲೆಕ್ಸ್ ಟೂಲ್ಸ್ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕೆಲಸವನ್ನ ಮಾಡುತ್ತೆ. ಜೊತೆಗೆ ಅಸೆಂಬ್ಲಿ ಕೆಲಸವನ್ನು ಕೂಡ ಕಂಪನಿ ಮಾಡ್ತಾ ಇದೆ. The company is an engineering solution provider specializing in the manufacturing of complex products with build to print and build to specifications offerings. Build to print and build to specification offerings ಅಲ್ಲಿ ಕೆಲಸವನ್ನ ಮಾಡುತ್ತೆ. ಹಾಗೆ ಈ ಕೆಲಸದಲ್ಲಿ ನೋಡಬಹುದು, machining, fabrication, assembly, testing and creating new products based on the specific requirements of clients in the aerospace, defence, energy and semiconductor industries. ಈ ನಾಲ್ಕು ಸೆಕ್ಟರ್ಸ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. Aerospace, defence, energy and semiconductor industries ಅಲ್ಲಿ ಬಳಸುವಂತ products, especially complex products manufacturing ಮಾಡುವಂತ ಕೆಲಸವನ್ನ ಮಾಡುತ್ತೆ. ಕಾಂಪ್ಲೆಕ್ಸ್ ಪ್ರಾಡಕ್ಟ್ಸ್ ಅಂತಂದ್ರೆ ತುಂಬಾ ಕಷ್ಟಕರವಾದಂತಹ ಪ್ರಾಡಕ್ಟ್ಸ್ ಅಂತಾನೆ ಹೇಳ್ಬೋದು. ಅಂದ್ರೆ ಯೂಶುವಲಿ ಇಂತ ಕಡೆ ಹೊಸ ಬಿಸ್ನೆಸಸ್ ಗೆ ಎಂಟ್ರಿ ಬ್ಯಾರಿಯರ್ ಜಾಸ್ತಿ ಇರುತ್ತೆ. ಬಟ್ ಗೊತ್ತಿಲ್ಲ ಬೇರೆ ಯಾವೆಲ್ಲ ಕಂಪನೀಸ್ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡ್ತವೆ ಅಂತ. ಸೊ ಕಂಪನಿ ಹೇಳ್ತಿರೋ ಪ್ರಕಾರ ಕಾಂಪ್ಲೆಕ್ಸ್ ಪ್ರಾಡಕ್ಟ್ಸ್ ಅನ್ನು ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಸೊ ಅದರಲ್ಲಿ ಎಸ್ಪೆಷಲಿ ಈ ನಾಲ್ಕು ಇಂಡಸ್ಟ್ರೀಸ್ ಕೂಡ ಒಳ್ಳೆ ಗ್ರೋತ್ ಗೆ ಅವಕಾಶ ಇರುವಂತ ಇಂಡಸ್ಟ್ರೀಸ್. ಯಾಕಂದ್ರೆ ಏರೋಸ್ಪೇಸ್ ಆಗ್ಬೋದು, ಡಿಫೆನ್ಸ್ ಆಗ್ಬೋದು, ಎನರ್ಜಿ ಆಗ್ಬೋದು, ಸೆಮಿಕಂಡಕ್ಟರ್ ಆಗ್ಬೋದು. ಈ ನಾಲ್ಕು ಇಂಡಸ್ಟ್ರೀಸ್ ಕೂಡ ತುಂಬಾನೇ ಪೊಟೆನ್ಶಿಯಲ್ ಇರುವಂತ ಇಂಡಸ್ಟ್ರೀಸ್. ಆ ಇಂಡಸ್ಟ್ರೀಸ್ಗೆ ಕಂಪನಿ ಸೊಲ್ಯೂಷನ್ಸ್ ಅನ್ನು ಪ್ರೊವೈಡ್ ಮಾಡುತ್ತೆ. ಇದೊಂದು ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು ಕಂಪನಿಯ ಬಗ್ಗೆ ನಾವು ನೋಡೋದಾದ್ರೆ. 2022ರಿಂದ 2024ರವರೆಗೂ ನೋಡಬಹುದು, 2356 SKUs in tooling and precision complex sub assemblies category manufacture ಮಾಡಿದೆ. ಹಾಗೆ 624 SKUs in precision machine parts ಕ್ಯಾಟಗರಿಯಲ್ಲಿ manufacture ಮಾಡಿದೆ. ಹಾಗೆ supplying to more than 26 customers across 7 countries. 26 customers ಗೆ ಸಪ್ಲೈ ಮಾಡಿದೆ ತನ್ನ ಪ್ರಾಡಕ್ಟ್ಸ್ ಅನ್ನ 7 ಕಂಟ್ರೀಸ್ ಅಲ್ಲಿ. ಅಂದ್ರೆ ಗ್ಲೋಬಲ್ ಪ್ರೆಸೆನ್ಸ್ ಕೂಡ ಕಂಪನಿಗೆ ಇದೆ ಅಂತಾನೆ ಹೇಳ್ಬೋದು. ಇನ್ನು ಕಂಪನಿ 2 ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟೀಸ್ ಅನ್ನ ಹೊಂದಿದೆ.
ಬೆಂಗಳೂರಲ್ಲಿ. 1,20,000 ಸ್ಕ್ವೇರ್ ಫೀಟ್ ಮ್ಯಾನುಫ್ಯಾಕ್ಚರಿಂಗ್ ಕೆಪಾಸಿಟಿಯನ್ನ ಹೊಂದಿದೆ. Unit 1 located in Peenya. ಪೀಣ್ಯದಲ್ಲಿ unit 1 ಇದೆ. ಇದು 30,000 ಸ್ಕ್ವೇರ್ ಫೀಟ್ ಅಲ್ಲಿ ಇದೆ. Unit 2, special economic zone near Bangalore International Airport, covers 90,000 square feet. ಎರಡು ಯೂನಿಟ್ಸ್ ಅನ್ನ ಕಂಪನಿ ಹೊಂದಿದೆ. ಪೀಣ್ಯದಲ್ಲಿ ಒಂದು, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹತ್ರ ಒಂದು. 384 ಎಂಪ್ಲಾಯೀಸ್ ಅನ್ನ ಕಂಪನಿ ಹೊಂದಿದೆ. ಹಾಗೆ ಪ್ರಾಡಕ್ಟ್ ಸೆಗ್ಮೆಂಟ್ ಗೆ ಬಂದ್ರೆ aero engine tooling, aero engine tools segment ಅಲ್ಲಿ ಕೆಲಸ ಮಾಡುತ್ತೆ. ಅದರಲ್ಲಿ ನೋಡಬಹುದು, engine lifting and balancing beams, oil tubes alignment fixture, radial centering support. ಇಷ್ಟು ಸರ್ವಿಸಸ್ ಅನ್ನ ಏರೋ ಎಂಜಿನ್ ಟೂಲಿಂಗ್ ಅಲ್ಲಿ ಕೊಡುತ್ತೆ. ಹಾಗೆ ಏರ್ ಫ್ರೇಮ್ ಟೂಲಿಂಗ್ ಅಲ್ಲಿ lateral spar assembly, drill jig, air frame assembly platform ಕೆಲಸ ಮಾಡುತ್ತೆ. ನಂತರ ಪ್ರಿಸಿಷನ್ ಪಾರ್ಟ್ಸ್ ಗೆ ಬಂದ್ರೆ ಮಿಸೈಲ್ ಕಾಂಪೊನೆಂಟ್, ಮಿಸೈಲ್ ಕಾಂಪೊನೆಂಟ್ ಅಂತ ಎರಡ್ ಸಲ ಹಾಕಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ನಂತರ ಪ್ರಿಸಿಷನ್ ಹಬ್ ಸಿಸ್ಟಮ್ಸ್ ಗೆ ಬಂದ್ರೆ ರಾಕರ್ ಆರ್ಮ್, HMC CDA. ಇವೆಲ್ಲ ಕೆಲವೊಂದು ಟೆಕ್ನಿಕಲ್ ವರ್ಡ್ಸ್ ಇರುತ್ತೆ. ಕಂಪನಿಯ ವೆಬ್ಸೈಟ್ ಹೋದ್ರೆ ಬಹುಶಃ ನಾವು ಇದನ್ನ ಅರ್ಥ ಮಾಡ್ಕೊಳ್ಬೋದೇನೋ, ಒಂದ್ಸಲ ಬೇಕಿದ್ರೆ ಚೆಕ್ ಮಾಡ್ಬೋದು. ಈ ಪ್ರಾಡಕ್ಟ್ ಸೆಗ್ಮೆಂಟ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ಇನ್ನು ಕಾಂಪಿಟೇಟಿವ್ ಸ್ಟ್ರೆಂತ್ಸ್ ಗೆ ಬಂದ್ರೆ advanced manufacturing capabilities capable of delivering high precision engineering solutions. So company advanced manufacturing capabilities ಅನ್ನ ಹೊಂದಿದೆ, especially high precision engineering solutions ಅಲ್ಲಿ ಅಂತ ಹೇಳ್ಕೊಳ್ತಾ ಇದೆ. ಅದನ್ನ ತನ್ನ ಕಾಂಪಿಟೇಟಿವ್ ಸ್ಟ್ರೆಂತ್ ಅಂತ ಹೇಳ್ತಿದೆ. ಜೊತೆಗೆ digital first manufacturing company, infrastructure ಅನ್ನ ಎಸ್ಪೆಷಲಿ ಡಿಜಿಟಲ್ ಫೆಸಿಲಿಟೇಟ್ ಮಾಡ್ಕೊಂಡಿದೆ ಕಂಪನಿಯ ಆಪರೇಷನ್ಸ್ ಅನ್ನ. ಹಾಗೆ established player with unique capabilities in a sector with high barriers to entry. ನಾನು ಮೊದಲಿಗೆ ಹೇಳಿದೆ, ಕಾಂಪ್ಲೆಕ್ಸ್ ಪ್ರಾಡಕ್ಟ್ಸ್ ಅಂತಂದ್ರೆ ಯೂಶಲಿ ಇಲ್ಲಿ ಎಂಟ್ರಿ ಬ್ಯಾರಿಯರ್ ಜಾಸ್ತಿ ಇರುತ್ತೆ. ಅಂದ್ರೆ ತುಂಬಾನೇ ಎಕ್ಸ್ಪರ್ಟೈಸ್ ಬೇಕಾಗುತ್ತೆ ಈ ಸೆಗ್ಮೆಂಟ್ಗೆ ಬಿಸ್ನೆಸ್ ಇಳಿಬೇಕು ಅಂತಂದ್ರೆ. ಆಕ್ಚುಲಿ ಇದನ್ನ ಮೋಟ್ಸ್ ಅಂತಾರೆ. ನಮ್ಮ ಸ್ಟಾಕ್ ಮಾರ್ಕೆಟ್ ಟರ್ಮಿನಾಲಜಿನಲ್ಲಿ ಹೇಳೋದಾದ್ರೆ ಕಂಪನಿಯ ಮೋಟ್ ಅಂತಾರೆ. ಅಂದ್ರೆ ಸೇಫ್ಟಿ ಸಿಸ್ಟಮ್. ಎಂಟ್ರಿ ಬ್ಯಾರಿಯರ್ ಕಡಿಮೆ ಇದೆ ಅಂತಂದ್ರೆ ಅಲ್ಲಿ ಯಾರು ಬೇಕಾದ್ರೂ ಎಂಟರ್ ಆಗುವಂತ ಚಾನ್ಸಸ್ ಇರುತ್ತೆ. ಅದೇ ಎಂಟ್ರಿ ಬ್ಯಾರಿಯರ್ ಜಾಸ್ತಿ ಇದೆ ಅಂತಂದ್ರೆ ಅಲ್ಲಿ ಯಾರಂದ್ರೆ ಅವರು ಎಂಟರ್ ಆಗೋಕೆ ಕಷ್ಟ ಆಗುತ್ತೆ, ಜಾಸ್ತಿ ಎಕ್ಸ್ಪರ್ಟೈಸ್ ಬೇಕಾಗುತ್ತೆ. ಹಾಗಾಗಿ ಆ ಕಂಪನೀಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಯಾಕೆಂತಂದ್ರೆ ಅವರಿಗೆ ಪ್ರೈಸಿಂಗ್ ಪವರ್ ಇರುತ್ತೆ. ಕಾಂಪಿಟೇಷನ್ ಜಾಸ್ತಿ ಆದ್ರೆ ಪ್ರೈಸಿಂಗ್ ಪವರ್ ಕಡಿಮೆ ಆಗುತ್ತೆ. ಯಾಕಂದ್ರೆ ಕಾಂಪಿಟೇಟರ್ ಪ್ರಾಡಕ್ಟ್ಸ್ ಅನ್ನ ಕಡಿಮೆಗೆ ಆಫರ್ ಮಾಡ್ತಾರೆ ಅಂದ್ರೆ ನಾವು ಕಡಿಮೆಗೆ ಆಫರ್ ಮಾಡ್ಬೇಕಾಗುತ್ತೆ. ಅದೇ ಎಂಟ್ರಿ ಬ್ಯಾರಿಯರ್ ಜಾಸ್ತಿ ಇದ್ದು ಬೇರೆ ಕಂಪನೀಸ್ ಕಡಿಮೆ ಇದ್ರೆ, ಕಾಂಪಿಟೇಷನ್ ಕಡಿಮೆ ಇದ್ದಾಗ ಪ್ರೈಸಿಂಗ್ ಪವರ್ ಕಂಪನೀಸ್ಗೆ ಚೆನ್ನಾಗಿರುತ್ತೆ. ಹಾಗಾಗಿ ಆ ಎಂಟ್ರಿ ಬ್ಯಾರಿಯರ್ ಜಾಸ್ತಿ ಇರುವಂತ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಇದು ಇನ್ವೆಸ್ಟರ್ಸ್ಗೆ ಬಿಗ್ ಪಾಸಿಟಿವ್ ಪಾಯಿಂಟ್. ನೀವು ಯಾವುದೇ ಕಂಪನಿಗೆ ತಗೊಳ್ಳಿ, ಎಂಟ್ರಿ ಬ್ಯಾರಿಯರ್ ಜಾಸ್ತಿ ಇದೆ ಅಂತಂದ್ರೆ ಅದು ಒಂದು ಅಡ್ವಾಂಟೇಜ್ ಅನ್ನು ತಂದ್ಕೊಡುತ್ತೆ ಇನ್ವೆಸ್ಟರ್ಸ್ಗೆ. ಯಾಕಂದ್ರೆ ಕಂಪನಿಗೆ ಪ್ರೈಸಿಂಗ್ ಪವರ್ ಇರುತ್ತೆ ಆ ಕಾರಣದಿಂದ. ನಂತರ export driven player with global delivery service model. Exports ಮಾಡ್ತಿದೆ ಕಂಪನಿ. ನಾವು ನೋಡಿದ್ವಿ ಆಗ್ಲೇ, ಸೆವೆನ್ ಕಂಟ್ರೀಸ್ಗೆ ಪ್ರಾಡಕ್ಟ್ಸ್ ಅನ್ನ ಸಪ್ಲೈ ಮಾಡಿದೆ. ಅದನ್ನು ಕೂಡ ಕಾಂಪಿಟೇಟಿವ್ ಸ್ಟ್ರೆಂತ್ ಅಂತ ಹೇಳ್ಕೊಡ್ತಿದೆ. Robust vendor ecosystem and strong sub contractor management with proven execution capabilities. So sub contractors ಏನಿದೆ, ಅಲ್ಲೂ ಕೂಡ ಒಳ್ಳೆ ಎಕ್ಸಿಕ್ಯೂಷನ್ ಕೇಪಬಿಲಿಟೀಸ್ ಇದೆ. ನಂತರ experienced and complementary management team with strong implementation skills and operational effectiveness. ಇವುಗಳನ್ನ ಕಂಪನಿ ತನ್ನ ಕಾಂಪಿಟೇಟಿವ್ ಸ್ಟ್ರೆಂತ್ ಅಂತ ಹೇಳ್ಕೊಳ್ತಾ ಇದೆ. ಓಕೆ, ಚೆನ್ನಾಗಿದೆ ಅಂತಾನೆ ಹೇಳ್ಬೋದು ಕಂಪನಿಯ ಬಗ್ಗೆ ನೋಡೋದಾದ್ರೆ. ಇನ್ನು ಕಂಪನಿಯ ಫೈನಾನ್ಷಿಯಲ್ಸ್ ಗೆ ಬಂದ್ರೆ ಲಾಸ್ಟ್ 3 ಇಯರ್ಸ್ ಡೇಟಾ ಕೊಟ್ಟಿದ್ದಾರೆ. ಇದು 6 months data, April to September 6 months data ಇದೆ. ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ರೆವೆನ್ಯೂ ನೋಡಬಹುದು, 37 ಕೋಟಿಯಿಂದ ಶುರುವಾಗಿ 94, ಈಗ 213, ಈಗ ಜಸ್ಟ್ 6 ಮಂತ್ಸ್ ಅಲ್ಲೇ 127 ಕೋಟಿ ಕಂಪನಿ ಅರ್ನ್ ಮಾಡಿದೆ. ಇದನ್ನ ಡಬಲ್ ಮಾಡ್ಕೊಂಡ್ರೆ ಆಬ್ವಿಯಸ್ಲಿ 250 ಕೋಟಿ ಮೇಲೆ ಹೋಗುತ್ತೆ. ಅಂದ್ರೆ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ದಿನದಿಂದ ದಿನಕ್ಕೆ ಇಂಪ್ರೂವ್ ಆಗ್ತಾ ಇದೆ. ಇನ್ನು ಪ್ಯಾಟ್ ವಿಚಾರಕ್ಕೆ ಬಂದ್ರೆ ಕಂಪನಿ ನೋಡಬಹುದು, 3 ಕೋಟಿಯಿಂದ ಶುರುವಾಗಿ 22, ಈಗ 58, ಈಗ 6 ಮಂತ್ಸ್ ಅಲ್ಲೇ 38 ಕೋಟಿ ಅರ್ನ್ ಮಾಡಿದೆ ಕಂಪನಿ. ಒಳ್ಳೆಯ ಲಾಭವನ್ನು ಕೂಡ ಗಳಿಸ್ತಾ ಇದೆ ಅಂತಾನೆ ಹೇಳ್ಬೋದು. ಇನ್ನು ರಿಸರ್ವ್ಸ್ ಇದು ಕೂಡ ಗ್ರೋಯಿಂಗ್ ಮಾಡಲ್ ಇದೆ, ಚೆನ್ನಾಗಿದೆ. ಬಾರೋಯಿಂಗ್ ನೋಡೋದಾದ್ರೆ ಬಾರೋಯಿಂಗ್ಸ್ ಅಪ್ಡೇಟೆಡ್ ನೋಡಬಹುದು, 74 ಅಥವಾ 75 ಕ್ರೋರ್ ಇದೆ. ಸ್ವಲ್ಪ ಮಟ್ಟಿಗೆ ಸಾಲ ಕೂಡ ಇದೆ. ಇನ್ನು ಕಂಪನಿಯ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡೋದಾದ್ರೆ 3,992 ಕೋಟಿ ಆಗಿರುತ್ತೆ as per IPO price band. List ಆದ್ಮೇಲೆ ಇದರಲ್ಲಿ ಚೇಂಜಸ್ ಕೂಡ ಆಗುತ್ತೆ. ಸೊ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ಆಗಿರುತ್ತೆ. ಇನ್ನು ಕಂಪನಿ ಯಾವ ಉದ್ದೇಶವನ್ನು ಇಟ್ಕೊಂಡು IPO ತರ್ತಾ ಇದೆ, ಬರುವಂತ ಹಣವನ್ನ ಏನಕ್ಕಾಗಿ ಬಳಸ್ತಾ ಇದೆ ಅಂತ ನೋಡಿದ್ರೆ, funding of capital expenditure for expansion through purchase of machineries and equipment by the company. So ಕಂಪನಿಗೆ ಬೇಕಾಗಿರುವಂತಹ ಮೆಷಿನರೀಸ್ ಅಂಡ್ ಎಕ್ವಿಪ್ಮೆಂಟ್ಸ್ ಅನ್ನ ಪರ್ಚೇಸ್ ಮಾಡ್ಲಿಕ್ಕೆ ಬಳಸ್ಕೊಳ್ಳುವಂತ ಉದ್ದೇಶವನ್ನ ಇಟ್ಕೊಂಡಿದೆ. ಹಾಗೆ ವರ್ಕಿಂಗ್ ಕ್ಯಾಪಿಟಲ್ ರಿಕ್ವೈರ್ಮೆಂಟ್ಸ್ ಗೆ ಹಾಕುವಂತದ್ದು, ಹಾಗೆ investment in the material subsidiary, ಕಂಪನಿಯ ಸಬ್ಸಿಡಿಯರಿಗೆ ಸಂಬಂಧಪಟ್ಟಂತೆ ಇನ್ವೆಸ್ಟ್ಮೆಂಟ್ ಮಾಡುವಂತ ಪ್ಲಾನ್ ಅನ್ನ ಇಟ್ಕೊಂಡಿದೆ. Purchase of machineries and equipment, funding its working capital, repayment or prepayment certain borrowing availed by their material subsidiary, general corporate purposes. Overall company ತನ್ನ ಬಿಸ್ನೆಸ್ ಅನ್ನ ಎಕ್ಸ್ಪಾನ್ಷನ್ ಮಾಡುವಂತ ಉದ್ದೇಶವನ್ನ ಇಟ್ಕೊಂಡಿದೆ ಈ IPO ದಿಂದ ಬರುವಂತ ಹಣವನ್ನ ಬಳಸ್ಕೊಂಡು. ಸೊ ಒಳ್ಳೆ ಉದ್ದೇಶವನ್ನ ಇಟ್ಕೊಂಡಿದೆ, ಬಿಸ್ನೆಸ್ ಬೆಳೆಸುವಂತ ಉದ್ದೇಶವನ್ನ ಇಟ್ಕೊಂಡು IPO ತರ್ತಾ ಇದೆ. ಇನ್ನು ಕಂಪನಿಯ IPO ಡೀಟೇಲ್ಸ್ಗೆ ನಾವು ಬರೋದಾದ್ರೆ ಡಿಸೆಂಬರ್ 23 ಅಂದ್ರೆ ಸೋಮವಾರದಿಂದ ಓಪನ್ ಆಗುತ್ತೆ, ಡಿಸೆಂಬರ್ 26ಕ್ಕೆ ಕ್ಲೋಸ್ ಆಗುತ್ತೆ ಗುರುವಾರ. Face value ₹5 per share ಇದೆ. ಪ್ರೈಸ್ ಬ್ಯಾಂಡ್ ಬಂದು 745ರಿಂದ 785 ರೂಪಾಯಿ ಇದೆ. ಲಾಟ್ ಸೈಜು 19 ಶೇರ್ಸ್ ಗಳಾಗಿರುತ್ತೆ. ಟೋಟಲ್ ಇಶ್ಯೂ ಸೈಜ್ ಬಂದು 500 ಕೋಟಿಗಳಾಗಿರುತ್ತೆ. ಅದರಲ್ಲಿ 250 ಕೋಟಿ ಫ್ರೆಶ್ ಇಶ್ಯೂ ಆಗಿರುತ್ತೆ. ಅಂದ್ರೆ ಈ 250 ಕೋಟಿ ಕಂಪನಿಗೆ ಹೋಗುತ್ತೆ. ಇನ್ನು ಉಳಿದ 250 ಕೋಟಿ OFS ಆಗಿರುತ್ತೆ. ಅಂದ್ರೆ IPOಗೆ ಮುಂಚೆನೆ ಇನ್ವೆಸ್ಟ್ ಮಾಡಿರುವಂತ ಇನ್ವೆಸ್ಟರ್ಸ್ ತಮ್ಮ ಸ್ಟೇಕ್ ಅನ್ನ ಸೇಲ್ ಮಾಡ್ತಿದ್ದಾರೆ OFS ಮೂಲಕ. ಬುಕ್ ಬಿಲ್ಟ್ ಇಶ್ಯೂ ಆಗಿರುತ್ತೆ. NSE, BSE ಎರಡರಲ್ಲೂ ಲಿಸ್ಟ್ ಆಗುತ್ತೆ ಕಂಪನಿ. ಇನ್ನು ರಿಸರ್ವೇಶನ್ಗೆ ಬಂದ್ರೆ QIB 50% reservation ಇದೆ, ರಿಟೇಲ್ 35% ಇದೆ, HNI 15% reservation ಇದೆ. ಇನ್ನು ಟೆಂಟೇಟಿವ್ ಶೆಡ್ಯೂಲ್ಗೆ ಬಂದ್ರೆ ಸೋಮವಾರ ಡಿಸೆಂಬರ್ 23ಕ್ಕೆ ಓಪನ್ ಆಗುತ್ತೆ, ಡಿಸೆಂಬರ್ 26 ಗುರುವಾರ ಕ್ಲೋಸ್ ಆಗುತ್ತೆ. ಅಲಾಟ್ಮೆಂಟ್ ಶುಕ್ರವಾರ ಇರುತ್ತೆ. ರೀಫಂಡ್ಸ್ ಸೋಮವಾರದಿಂದ ಶುರುವಾಗುತ್ತೆ ಡಿಸೆಂಬರ್ 30ರಿಂದ. ಅಲಾಟ್ ಆದವರಿಗೆ ಡಿಸೆಂಬರ್ 30ಕ್ಕೆ ಷೇರುಗಳು ಕ್ರೆಡಿಟ್ ಆಗುತ್ತೆ ಡಿಮ್ಯಾಟ್ ಅಕೌಂಟ್ಗೆ. ಹಾಗೆ ಲಿಸ್ಟಿಂಗ್ ಡೇಟ್ ಬಂದು ಡಿಸೆಂಬರ್ 31 ಇರುತ್ತೆ, ಮಂಗಳವಾರ. ಸೊ ಮಧ್ಯೆ ಡಿಸೆಂಬರ್ 25 ರಜೆ ಬಂದಿರೋದ್ರಿಂದ ಒಂದು ದಿನ ಮುಂದಕ್ಕೆ ಹೋಗುತ್ತೆ ಲಿಸ್ಟಿಂಗ್. ಡಿಸೆಂಬರ್ 31ಕ್ಕೆ ಲಿಸ್ಟ್ ಆಗುತ್ತೆ. ಇನ್ನು ಲಾಟ್ ಸೈಜ್ ನೋಡೋದಾದ್ರೆ ರಿಟೇಲ್ ಅಲ್ಲಿ ಮಿನಿಮಮ್ 1 ಲಾಟ್ 19 ಶೇರ್ಸ್ 14,915 ರೂಪಾಯಿ ಬೇಕಾಗುತ್ತೆ.
ಮ್ಯಾಕ್ಸಿಮಮ್ 13 ಲಾಟ್ವರೆಗೂ ಅಪ್ಲೈ ಮಾಡಬಹುದು. 247 ಶೇರ್ಸ್ ₹1,93,895 ಬೇಕಾಗುತ್ತೆ. ಇನ್ನು SHNI 14ರಿಂದ 67 ಲಾಟ್ವರೆಗೂ ಅಪ್ಲೈ ಮಾಡಬಹುದು. BHNI 68 lot apply ಮಾಡಬಹುದು. ಇನ್ನು ಪ್ರೀ ಇಶ್ಯೂ ಶೇರ್ ಹೋಲ್ಡಿಂಗ್ ಬಂದ್ರೆ 91.83% ಇದೆ. ಪೋಸ್ಟ್ ಇಶ್ಯೂ ಆಮೇಲೆ ಅಪ್ಡೇಟ್ ಆಗುತ್ತೆ. ಕಂಪನಿಯ ಪ್ರೊಮೋಟರ್ಸ್ ಕೂಡ ಇಲ್ಲಿ ನೋಡಬಹುದು. ಅನಿಲ್ ಕುಮಾರ್ ಪಿ, ರಾಮಕೃಷ್ಣ ಕಮೋಜಾಲ, ಮಣಿ ಪಿ ಇವರೆಲ್ಲ ಇದ್ದಾರೆ ಕಂಪನಿಯ ಮ್ಯಾನೇಜ್ಮೆಂಟ್ ಅಲ್ಲಿ. ಓವರ್ ಆಲ್ ಕಂಪನಿಯ ಬಗ್ಗೆ ನೋಡಿದ್ರೆ ಖಂಡಿತ ಫ್ಯೂಚರ್ ಅಲ್ಲಿ ಒಳ್ಳೆ ಪೊಟೆನ್ಶಿಯಲ್ ಇರುವಂತಹ ಸೆಕ್ಟರ್ ಅಲ್ಲಿ ಕೆಲಸ ಮಾಡುತ್ತೆ, ಅದರಲ್ಲಿ ಏನ್ ಡೌಟ್ ಇಲ್ಲ. ಎನರ್ಜಿನಲ್ಲಿ ಕೆಲಸ ಮಾಡುತ್ತೆ, ಏರೋಸ್ಪೇಸ್, ಡಿಫೆನ್ಸ್ ಹಾಗೂ ಸೆಮಿ ಕಂಡಕ್ಟರ್ ಸೆಗ್ಮೆಂಟ್ ಅಲ್ಲಿ. ಜೊತೆಗೆ ಹೈ ಎಂಟ್ರಿ ಬ್ಯಾರಿಯರ್ ಇರುವಂತಹ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಅದು ಒಂದು ಪಾಸಿಟಿವ್ ಡೆವಲಪ್ಮೆಂಟ್ ಅಂತಾನೆ ಹೇಳ್ಬೋದು ಇನ್ವೆಸ್ಟರ್ಸ್ಗೆ. ಹಾಗೆ ಕಂಪನಿಯ ಫೈನಾನ್ಷಿಯಲ್ಸ್ ಕೂಡ ಚೆನ್ನಾಗಿದೆ. ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಇದೇ ರೀತಿ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಮಾಡ್ಕೊಂಡ್ರೆ ಖಂಡಿತ ನಾವು ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಎಕ್ಸ್ಪೆಕ್ಟ್ ಮಾಡಬಹುದು ಕಂಪನಿಯ ಈ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ಇನ್ನು ಲಾಂಗ್ ಟರ್ಮ್ಗೆ ಪ್ರಿಫರ್ ಮಾಡೋದಾದ್ರೆ ಖಂಡಿತ ಪೊಟೆನ್ಷಿಯಲ್ ಇರುವಂತಹ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಬಟ್ ಒಂದೆರಡು ಕ್ವಾರ್ಟರ್ ಅಬ್ಸರ್ವ್ ಮಾಡಿ ಕೂಡ ಡಿಸೈಡ್ ಮಾಡಬಹುದು. ಲಿಸ್ಟ್ ಆದ ನಂತರ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ, ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅಲ್ಲಿ ಯಾವ ರೀತಿ ಇರುತ್ತೆ, ಅದೆಲ್ಲವನ್ನು ಕೂಡ ಅಬ್ಸರ್ವ್ ಮಾಡಿ ಕೂಡ ಡಿಸೈಡ್ ಮಾಡಬಹುದು. ಅದು ಕೂಡ ನಮಗೆ ಒಂದು ಸೇಫ್ಟಿ ಕೊಡುತ್ತೆ. ಇನ್ನು ಶಾರ್ಟ್ ಟರ್ಮ್ ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ನಮಗೆ ತುಂಬಾ ಇಂಪಾರ್ಟೆಂಟ್. ಗ್ರೇ ಮಾರ್ಕೆಟ್ ಪ್ರೀಮಿಯಂ ನೋಡೋದಾದ್ರೆ ಆಸ್ ಆಫ್ now ನೋಡಬಹುದು, ₹405 trade ಆಗ್ತಿದೆ. ಅಂದ್ರೆ ಬೆಳಗ್ಗೆ 9:26 AM ಗೆ ಅಪ್ಡೇಟ್ ಆಗಿರುವಂತದ್ದು ಈ ಪ್ರೀಮಿಯಂ. ಇಶ್ಯೂ ಪ್ರೈಸ್ ಬಂದು ಅಪ್ಪರ್ ಬ್ಯಾಂಡ್ 785 ಇದೆ. 1190ಕ್ಕೆ ಲಿಸ್ಟ್ ಆಗುವಂತ ಲಕ್ಷಣ ಆಸ್ ಆಫ್ now ತೋರಿಸ್ತಾ ಇದೆ. ಇದು ಕರೆಂಟ್ ಇರುವಂತದ್ದು, ಇದರಲ್ಲಿ ಚೇಂಜಸ್ ಆಗುತ್ತೆ, ನಿಮಗೆ ಗೊತ್ತಿದೆ. 51.59% ಪ್ರೀಮಿಯಂ ಇದೆ. ಸೊ ಒಳ್ಳೆ ಪ್ರೀಮಿಯಂ ಆಸ್ ಆಫ್ now ಕಾಣ್ತಾ ಇದೆ. ಮತ್ತೊಂದು ಧಮಾಕ IPO ಅಂತಾನೆ ಹೇಳ್ಬೋದು. ನೋಡೋಣ ಎಷ್ಟರ ಮಟ್ಟಿಗೆ ಲಿಸ್ಟ್ ಆಗುತ್ತೆ ಅಂತ. ಹಾಗೆ ಇಲ್ಲಿ 51% ಇದೆ ಅಂದ ತಕ್ಷಣ 51ಕ್ಕೆ ಲಿಸ್ಟ್ ಆಗುತ್ತೆ ಅಂತಲ್ಲ, ಅದ್ರ ಮೇಲೂ ಆಗ್ಬೋದು, ಕೆಳಗಡೆನೂ ಆಗ್ಬೋದು. ಜೊತೆಗೆ ಇದು ಕೂಡ ಫ್ಲಕ್ಚುಯೇಟ್ ಆಗುತ್ತೆ, ಸೊ ಕಡಿಮೆ ಜಾಸ್ತಿ ಆಗುತ್ತೆ. ಮಾರ್ಕೆಟ್ ಅಲ್ಲಿ ಯಾವ ರೀತಿ ಕಂಡೀಷನ್ ಇರುತ್ತೆ ಅದ್ರ ಮೇಲೆ ಕೂಡ ಕೆಲವು ಸಲ ಡಿಪೆಂಡ್ ಆಗುತ್ತೆ. ಆಸ್ ಆಫ್ now ಒಳ್ಳೆ ಪ್ರೀಮಿಯಂ ಇದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು Unimech Aerospace and Manufacturing Limited ಅನ್ನ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.